ಇದು ಬರ್ತದೆ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ನಿಮ್ಮದು ನಗರಸಭೆ ಎಲ್ಲರಿಗೂ ಒಂದೇ ಆ್ಯಕ್ಟ್ ಇತ್ತಾನಪ್ಪ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಎಲ್ಲರಿಗೂ ಒಂದೇ, ನಿನಗೂ ಒಂದೇ ಆ್ಯಕ್ಟು, ನನಗೂ ಒಂದೇ ತಾನೆ. ನೀನು ಮರ್ಡರ್ ಮಾಡಿದ್ರೆ ನಿನಗೂ ಒಂದೇ, ಇನ್ನೊಬ್ರು ಮರ್ಡರ್ ಮಾಡಿದ್ರು ಅವ್ರಿಗೂ ಒಂದೇ ಅಲ್ವಾ? ನೀನು ಸ್ಪೆಷಲ್ ಏನು ನಿನಗೆ? ಬೇರೆ ಇದರಲ್ಲಿ ಇಲ್ಲ ಅಂತಾನೆ ಕೊಟ್ಟಿದ್ದಾರಲ್ಲ ಅಂತ ಅದೇ.
ಶಿರಾಗೊಪ್ಪ ಸರ್.
ಹಾಂ,
ಅದರಲ್ಲಿ ಯಾವುದಕ್ಕೂ ಕೈ ಬಿಡಲಿ ಅನ್ನೋ ಕಂಡ್ಕೊಂಡಿಲ್ಲ ಸರ್.
ಆ್ಯಕ್ಟ್ ಒಂದೇ ತಾನೇ, ಈಗ ಆ್ಯಕ್ಟ್ ಒಂದೇ ತಾನೇ. ನನ್ನ ಇತಿಹಾಸದಲ್ಲಿ ನಾನು 5 ಸರಿ ಮಂತ್ರಿನೇ, ಒಂದ್ ಸರಿ ನಾಮಿನೇಟ್ ಇದ್ರೆ ನಾವೇ ಮಾಡ್ಬಿಡೋರಲ್ಲ ಅವಾಗ. ದೇಶದಲ್ಲಿ ಎಲ್ಲೂ ಇಲ್ದಿದ್ದು ನೀನು ಸ್ಪೆಷಲ್ ಆಗ ಕರ್ನಾಟಕ ಆ್ಯಕ್ಟಲ್ಲಿ ತಾನೇ ಇದ್ದಿದ್ರೆ ಬಿಡೋರ ಇಷ್ಟು ಜನ. ನೀನು ಎಲ್ಲಿ ಓದಿದ್, ಎಷ್ಟು ನಿಂದು ಎಜುಕೇಷನ್?
BA sir.
BA. ನೀನು MA ಓದಿರೋರು, MSc ಓದಿರೋರೆಲ್ಲ ತಹಸೀಲ್ದಾರ್ಗಳಾಗವ್ರೆ, ಆಗವ್ರ ಇಲ್ಲ? ಮತ್ತೆ ಅವ್ರಿಗಿಲ್ದಿದ್ದ ಬುದ್ಧಿ ನಿನ್ಗೆಲ್ಲಿಂದ ಬರ್ತದೆ ಬುದ್ಧಿ? ಮಾಡಿದ್ರೆ ನೀನು ಅನುಭವಿಸ್ತೀಯ ಅಷ್ಟೇ. ನೀನೇನೋ ಇವಾಗ ಯಾವನ ಹೇಳ್ದ ಅಂತ ಮಾಡಿಬಿಟ್ರೆ ನಾಳೆ ನಿನ್ನ ಜೀವನ ಹಾಳಾಗೋಗ್ತದೆ, ಹೇಳಿದ್ದೀನಿ. ನಿನ್ನ ಲೈಫೇ ಎಷ್ಟು ಇನ್ನ ಎಷ್ಟು ವರ್ಷ ಸರ್ವಿಸ್ ಐತೆ?
2 ವರ್ಷ ಸರ್.
ಹಾಂ, ಅದಕ್ಕೆ ನೀನು ಅದೇ ಚಾಳಿ ಪಡಗಿದೆ, ಹೆಂಗೋ 2 ವರ್ಷ ಐತೆ ಅಂತ ಹೇಳ್ಬಿಟ್ಟು ಎಲ್ಲೋದ್ರೂ ಬಿಡಲ್ಲ ನಿನ್ಗೆ, ಹೇಳಿದ್ದೀನಿ. ಆಮೇಲೆ ಪೆನ್ಷನ್ನು ಬರಲ್ಲ ನಿನಗೆ, ಪೆನ್ಷನ್ನು ಬರಲ್ಲ, ಲೈಫ್ ಲಾಂಗ್ ಏನು ಬರಲ್ಲ. ಕಾನೂನು ಏನೈತೋ ಹಂಗೆ ಮಾಡಷ್ಟೇ. ಎಂಡಾರ್ಸ್ಮೆಂಟ್ ಕೊಟ್ಟಿದ್ಯಾ ಅವ್ರಿಗೆ? ಯಾವ ಆ್ಯಕ್ಟು ಇದ್ರ ಪ್ರಕಾರ ಅಂತ ಇಡೀ ಇಡೀ ನೋಡಿ ಇಲ್ಲಿ ಎಲ್ಲ ಅವ್ರು ತಂದವರಲ್ಲ, ಇದು ಆ್ಯಕ್ಟೇ ತಾನೆ.
ಹೌದು.
ಹಾಂ, ಬೆಂಗಳೂರು ಕಾರ್ಪೊರೇಷನ್ ಇಲ್ಲ, ಯಾವ ಪುರಸಭೆಯಲ್ಲೂ ಇಲ್ಲ, ಯಾವ ನಗರಸಭೆಯಲ್ಲೂ ಇಲ್ಲ. ಇನ್ನೊಂದು ಮಡಿಕೇರಿಗೆ ಮಾತ್ರ ಸ್ಪೆಷಲ್ ಆ್ಯಕ್ಟ್ ಐತಾ? ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೊಂಬೇಡ, ಹೇಳಿದ್ದೀನಿ. ಸುಮ್ಮನೆ ಆಮೇಲೆ ಆಯಿತು ಅಂದರೆ ಮತ್ತೆ ಸಮಸ್ಯೆ ಅನುಭವಿಸ್ತೀಯ, ಹೇಳಿದ್ದೀನಿ ಅಷ್ಟೇ.
ಯಾವ ಕಾಪಿನೂ ಇಲ್ಲ. ಕೇಳಿದ್ರೆ ನಾವು ಕೇಳಿದ್ವಿ ಸರ್, ದಾಖಲೆ ಕೊಡಿ, ನೀವು ವೋಟಿಂಗ್ ಇದೇನು ಕೊಡಿ, ನೀವು ಆದೇಶ ಅಂತ. ಯಾವುದನ್ನು ಕೊಡೋದಿಲ್ಲ. ಏನೋ ನೆಪಕ್ಕೊಂದು ಬೇಕಾ ಬಿಟ್ಟು ಏನೋ ಒಂದು ಕೊಟ್ಟಿದ್ದಾರೆ.
ಶಿರಾಲ್ ಕೊಪ್ಪದ್ದು ಒಂದು ಆದೇಶ ಇದೆ.
ಆದ್ರೆ ಸರ್
ಎಲೆಕ್ಟ್ ಆಗಿದೆ.
ಆ್ಯಕ್ಟಲ್ಲಿ 358 A ಮತ್ತು 356 D ಅಲ್ಲಿ ಅವ್ರಿಗೆ ಅಧಿಕಾರ ಇದೆ ಅಂತ ಕೊಡ್ತಾರೆ. ಮತ್ತು 11/1 A ಮತ್ತು ಬಿಲಿ ನಿಮ್ಮ ಅದನ್ನು ಬಿಟ್ಟು ಓದಿಕೊಳ್ಳತಕ್ಕದ್ದು ಅಂತ ಒಂದು ಎಕ್ಸ್ಟ್ರಾ ಇವ್ರು ಸೇರಿಸಿ ಅದು ಕಳಿಸ್ತಾರೆ. ಆದರೆ 359 ಅಲ್ಲಿ ಮತ್ತು 360 A ಅಲ್ಲಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.